ಇದು ರಾಗಿ ಹಾಲುಬಾಯಿ. ಇದನ್ನು ನಾವು ಹೊಸದಾಗಿ ಹೇಳಬೇಕು ಅಂದರೆ ರಾಗಿ ಪುಡ್ಡಿಂಗ್ ಅಂತ ಹೇಳ್ಬೋದು. Hi friends, welcome to my channel. ನಾನು ನಿಮಗೆ ಇವತ್ತು ರಾಗಿ ಹಾಲುಬಾಯಿ ತೋರಿಸ್ತಾ ಇದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಎರಡು ಗ್ಲಾಸಷ್ಟು ರಾಗಿನ ತೆಗೆದುಕೊಂಡಿದ್ದೀನಿ. ಇದು ಕ್ಲೀನಾಗಿರೋ ರಾಗಿ. ಇದನ್ನು ನಾನು ನೆನೆಸ್ಕೊತಾ ಇದ್ದೀನಿ. ರಾತ್ರಿ ನೆನೆಸ್ಕೊಂಡ್ರೆ ಬೆಳಿಗ್ಗೆ ಹಾಲುಬಾಯಿ ಮಾಡ್ಬೋದು, ಅಥವಾ ಬೆಳಿಗ್ಗೆ ನೆನೆಸ್ಕೊಂಡ್ರೆ ಸಂಜೆ ಅಷ್ಟರಲ್ಲಿ ರಾಗಿ ಹಾಲುಬಾಯಿ ಮಾಡ್ಬೋದು. ಈಗ ನೋಡಿ, ಒಂದು ಎಂಟು ಗಂಟೆಯಷ್ಟು ರಾಗಿ ಚೆನ್ನಾಗಿ ನೆಂದಿದೆ. ಅದನ್ನು ಚೆನ್ನಾಗಿ ತೊಳ್ಕೊಂಡು ನೀರನ್ನ ಬಸ್ಕೊಂಡು ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ರಾಗಿನ ಚೆನ್ನಾಗಿ ನೆನೆಸೋದ್ರಿಂದ ರಾಗಿ ಹಾಲು ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಇದು ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದು. ಕ್ಲೀನಾಗಿರೋ ರಾಗಿ ತಗೊಂಡಿರೋದ್ರಿಂದ ಹಾಗೆ ಹಾಕೋಬೋದು. ರಾಗಿ ನಾನು ಎರಡು ಲೋಟ ಹಾಕ್ಕೊಂಡಿರೋದ್ರಿಂದ ಎರಡು ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು ಎಂಟು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಹೀಗೆ ನಾನು ಒಂದು ಮಸ್ಲಿನ್ ಬಟ್ಟೆ ಮತ್ತು ಸ್ಟ್ರೈನರ್ ಎರಡು ಕಡೆಯಿಂದನೂ ನಾನು ಸೋದಿಸ್ಕೊತಾ ಇದ್ದೀನಿ. ನಿಮಗೆ ಮಸ್ಲಿನ್ ಬಟ್ಟೆ ಸಿಗಲಿಲ್ಲ ಅಥವಾ ಕಾಟನ್ ಬಟ್ಟೆ ಸಿಗಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಸ್ಟ್ರೈನಿಂದ ಸ್ಟ್ರೈನರಿಂದ ನೀವು ಹಾಲು ತೆಗೆದುಕೋಬೋದು. ನೋಡಿ, ನಾನು ಬಟ್ಟೆ ಸಹಾಯದಿಂದ ಹಾಲು ತೆಕ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಸ್ವಲ್ಪನೂ ಹೊಟ್ಟು ಬರಲ್ಲ, ನೀಟಾಗಿ ರಾಗಿ ಹಾಲು ಬರುತ್ತೆ. ಬಟ್ಟೆ ಇಲ್ಲದೆ ಇರೋರು ಈ ಥರ ಡೈರೆಕ್ಟಾಗಿ ಸ್ಟ್ರೈನರ್ಗೆ ಹಾಕ್ಕೊಂಡು ಚೆನ್ನಾಗಿ ಸೋದಿಸ್ಕೋಬೋದು. ಈ ಥರ ಹಾಕೋದ್ರಿಂದ ಒಂದೇ ಸರಿಗೆ ರಾಗಿ ಹಾಲು ಕಂಪ್ಲೀಟಾಗಿ ಬರೋದಿಲ್ಲ. ನೀಟಾಗಿ ಇನ್ನೊಂದು ಸರಿ ಚೆನ್ನಾಗಿ ಸೋದಿಸ್ಕೊಂಡಾದ್ಮೇಲೆ ಇನ್ನೊಂದು ಸರಿ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಮಿಕ್ಕಿರೋದೆಲ್ಲ ನಾನು ಜಾರ್ಗೆ ಹಾಕಿ ಮತ್ತೊಂದು ಸರಿ ರುಬ್ಕೊಂಡಿದ್ದೀನಿ. ಈಗ ಅದನ್ನು ಸೋದಿಸ್ಕೊಂಡಿದ್ದೀನಿ. ಇಷ್ಟು ಹಾಲು ಬಂದಿದೆ ನನಗೆ. ಈಗ ನಾನು ಮತ್ತೊಂದು ಸಾರಿ ಅದೇ ಸ್ಟ್ರೈನರಿಂದ ನಾನು ನಿಧಾನಕ್ಕೆ ಹಾಲನ್ನ ಇನ್ನೊಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ನೀವು ಇದೇ ಥರ ಮಾಡಿ, ಒಟ್ಟು ಕಂಪ್ಲೀಟಾಗಿ ಆಚೆಗೆ ಬರುತ್ತೆ. ನೋಡಿ, ಮಿಕ್ಕಿರೋದು ಒಟ್ಟು ಇಲ್ಲಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಈಗ ಮತ್ತೊಂದು ಸಾರಿ ನಾನು ನಿಧಾನಕ್ಕೆ ಮತ್ತೊಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಕೊನೆಗೆ ನೋಡಿ ಇಷ್ಟು ಬರ್ತಾ ಇದೆ.
ಲಾಸ್ಟಲ್ಲಿ ನಾನು ಮತ್ತೊಂದು ಸಾರಿ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ನಿಮಗೆ ವಿಡಿಯೋನ ನೀಟಾಗಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಎಲ್ಲೂ ಸ್ಕಿಪ್ ಆಗಿಲ್ಲ. ಈ ಥರ ಎಲ್ಲ ಸ್ಟೆಪ್ನು ನಿಮಗೆ ತೋರಿಸೋದ್ರಿಂದ ನಿಮಗೆ ಒಂದು ಐಡಿಯಾ ಬರುತ್ತೆ. ಅದಕ್ಕೆ ನಾನೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಈಗ ಒಂದು ಬಾಣಲಿಗೆ ನಾನು ಒಂದು ಕಪ್ ಆಗೋಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಪಾಕ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ನಾನು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಟೈಮ್ ಇರಲ್ಲ, ಅದಕ್ಕೆ ನಾನು ಈಗಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಆ ಪಾಕಕ್ಕೆ ತೆಗೆದಿಟ್ಕೊಂಡಿರೋ ಹಾಲನ್ನ ನಾನು ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಈಗ ಬಿಡದೆ ಅಂತಲೇ ಚೆನ್ನಾಗಿ ತಿರುಗಿಸ್ಕೋಬೇಕು. ಸ್ವಲ್ಪ ತಳ ಹತ್ತಿದ್ರೂ ಚೆನ್ನಾಗಿ ಬರಲ್ಲ. ಅದಕ್ಕೆ ನೀಟಾಗಿ ಮಂದ ಉರಿನಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಆಗಲೇ ಗಂಟು ಕಟ್ಟೋಕ್ಕೆ ಶುರು ಆಗ್ತಾಯಿದೆ. ತುಂಬ ತೆಳು ಇರೋದ್ರಿಂದ ಬೇಗ ಇದು ಆಗುತ್ತೆ. ಆದರೆ ಎಲ್ಲೂ ಸ್ಕಿಪ್ ಮಾಡೋಕ್ಕಾಗಲ್ಲ. ನೀಟಾಗಿ ಇದನ್ನು ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ತಳ ಇಟ್ಕೊಂಡ್ಬಿಡುತ್ತೆ. ಇದು ಮಾಡೋ ಪ್ರೊಸೀಜರು ಎಷ್ಟು ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ತಗೊಳುತ್ತೆ. ನೋಡಿ, ಗಟ್ಟಿಯಾಗಿದೆ ಚೆನ್ನಾಗಿ. ಈ ಹಿಟ್ಟು ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು. ಈಗ ಮಧ್ಯದಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇದು ಕಲಸಿ ಚೆನ್ನಾಗಿ ಕಲಸಿ ಒಂದು ಎರಡು ಮೂರು ನಿಮಿಷ ಆದಮೇಲೆ ಮತ್ತೊಂದು ಎರಡು ಸ್ಪೂನು ತುಪ್ಪ ಹಾಕಿ ಕಲಿಸ್ಕೋಬೇಕು. ಆವಾಗ ಹದ ನೀಟಾಗಿ ಬರುತ್ತೆ ಮತ್ತು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಆ ತುಪ್ಪದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಕೆಳಗಡೆ ಸ್ಪ್ಯಾಚುಲೆಯಿಂದ ಹಿಂಗೆ ಕೆಳಗಡೆ ಬಿಟ್ಟರೆ ನಿಧಾನಕ್ಕೆ ಬೀಳಬೇಕು. ಆವಾಗ ರಾಗಿ ಹಾಲುಬಾಯಿ ರೆಡಿಯಾಗಿದೆ ಅಂತ ಹೇಳ್ಬೋದು. ಈಗ ಇದನ್ನು ನಾನು ತಟ್ಟೆಗೆ ಸುರ್ಕೋತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಬಳ್ಕೊಂಡು ಸುರ್ಕೋಬೇಕು. ಈ ರಾಗಿ ಹಾಲುಬಾಯಿ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆವಾಗ ಇಷ್ಟಪಟ್ಟು ತಿಂತಾಯಿದ್ವಿ. ಅದನ್ನು ನೆನೆಸ್ಕೊಂಡು ಒಂದು ಸಾರಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ತುಂಬಾ ಚೆನ್ನಾಗಿ ಬಂತು. ಅದನ್ನು ವೀಡಿಯೋ ಮಾಡಿ ಈಗ ನಿಮ್ಮ ಮುಂದೆ ಇಡ್ತಾಯಿದ್ದೀನಿ. ಈಗ ಕಟ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸು ಪಿಸ್ತಾ, ಗೋಡಂಬಿ ಮತ್ತು ಬಾದಾಮಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಎಳ್ಳು ಮತ್ತು ಇದು ಗಸಗಸೆ ಏನು ಬೇಕಾದರೂ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ನಾನು ಒಂದು ಸ್ಪೂನ್ ಸಹಾಯದಿಂದ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇನ್ನೂ ಒಂದು ಹತ್ತು ನಿಮಿಷ ಆದಮೇಲೆ ಆರಿದೆ ಅಂತ ಗೊತ್ತಾದಮೇಲೆ ಈ ಥರ ತೆಗೆದುಕೋಬೇಕು. ನೀಟಾಗಿ ಬರುತ್ತೆ, ಎಲ್ಲೂ ಅಂಟೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ಕೂಡಿ ಇದನ್ನು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಸಿಹಿ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thanks for watching. ಎಲ್ಲರಿಗೂ ಶುಭ ದಿನ.